ಮುಂದಿನ ಕೆಲವೇ ವರ್ಷಗಳಲ್ಲಿ ಭೂಮಿ ಮೇಲೆ ಯಾವುದೇ ಜೀವಿಗಳು ವಾಸಿಸೋಕೆ ಸಾಧ್ಯ ಆಗೋದಿಲ್ವಾ? ಭೂಮಿ ಸಂಪೂರ್ಣವಾಗಿ ನಾಶವಾಗಲಿದೆಯಾ? ಇಂಥದ್ದೊಂದು ಆಘಾತಕಾರಿ ಮಾಹಿತಿಯನ್ನ ಖುದ್ದು ವಿಜ್ಞಾನಿಗಳು ಹೊರಹಾಕಿದ್ದಾರೆ. ಪ್ರತಿಯೊಂದಕ್ಕೂ ಕೂಡ ಒಂದು ಅಂತ್ಯ ಅನ್ನೋದು ಇದ್ದೇ ಇರುತ್ತೆ. ಭೂಮಿ ಮೇಲಿನ ಮೊದಲ ಜೀವಿ ಹೇಗೆ ಆರಂಭವಾಯಿತು, ಹಾಗೆ ಕೊನೆಯ ಜೀವಿಯ ಅಂತ್ಯ ಕೂಡ ಒಂದಲ್ಲ ಒಂದು ದಿನ ನಡೆದೇ ನಡೆಯುತ್ತೆ. ಅದರಂತೆ ಭೂಮಿ ಮೇಲಿನ ಎಲ್ಲ ಜೀವಿಗಳು ನಾಶವಾಗತ್ತೆ. ಮುಂದೊಂದು ದಿನ ಮನುಷ್ಯರು, ಪ್ರಾಣಿಗಳು ಸೇರಿದಂತೆ ಯಾವುದೇ ಜೀವಿಗಳು ಭೂಮಿಯಲ್ಲಿ ವಾಸಿಸೋಕೆ ಸಾಧ್ಯವಿಲ್ಲ ಮತ್ತು ಭೂಮಿಯು ಸಂಪೂರ್ಣವಾಗಿ ನಾಶವಾಗಲಿದೆ ಅಂತ ವಿಜ್ಞಾನಿಗಳು ಆಘಾತಕಾರಿ ಮಾಹಿತಿಯೊಂದನ್ನ ನೀಡಿದ್ದಾರೆ. ದೆಹಲಿ ಮೇಲ್ ವರದಿಯ ಪ್ರಕಾರ ಬ್ರಿಸ್ಟಲ್ ವಿಶ್ವವಿದ್ಯಾಲಯದ ವಿಜ್ಞಾನಿಗಳು ಕಂಪ್ಯೂಟರ್ ಸಿಮ್ಯುಲೇಷನ್ ತಂತ್ರಜ್ಞಾನವನ್ನ ಬಳಸಿಕೊಂಡು ಈ ಸಂಶೋಧನೆಯನ್ನ ನಡೆಸಿದ್ದು, ಇದರಲ್ಲಿ ಇನ್ನು ಇನ್ನೂರ ಐವತ್ತು ಮಿಲಿಯನ್ ವರ್ಷಗಳ ನಂತರ ಭೂಮಿ ಮೇಲೆ ಪ್ರಳಯ ಸಂಭವಿಸುವ ಸಾಧ್ಯತೆ ಇದೆ ಅನ್ನೋದು ತಿಳಿದು ಬಂದಿದೆ. ಇನ್ನು ವಿಜ್ಞಾನಿಗಳ ಪ್ರಕಾರ ಮಾನವರು ಸೇರಿದಂತೆ ಎಲ್ಲ ಜೀವಿಗಳು ಭೂಮಿಯ ಮೇಲೆ ಕಣ್ಮರೆಯಾಗತ್ತೆ. ಆ ಸಮಯದಲ್ಲಿ ಭೂಮಿಯ ಉಷ್ಣತೆ ಎಪ್ಪತ್ತು ಡಿಗ್ರಿ ಸೆಲ್ಸಿಯಸ್ನಷ್ಟು ತಲುಪತ್ತೆ. ಅಂತಹ ವಾತಾವರಣದಲ್ಲಿ ಭೂಮಿಯ ಮೇಲಿನ ಯಾವುದೇ ಜೀವವು ಬದುಕೋಕೆ ಸಾಧ್ಯವಿಲ್ಲ. ಶಾಖದಿಂದಾಗಿ ಎಲ್ಲ ನಾಶವಾಗತ್ತೆ. ನಾವು ಭೂಮಿಯಿಂದ ಇಂಗಾಲವನ್ನ ಹೊರಹಾಕುವುದರಿಂದಾಗಿ ಈ ಅಳಿವು ಅತಿ ಶೀಘ್ರದಲ್ಲೇ ಸಂಭವಿಸುವ ಸಾಧ್ಯತೆ ಇದೆ ಅಂತ ವಿಜ್ಞಾನಿಗಳು ಹೇಳ್ತಾರೆ. ಅರವತ್ತಾರು ಮಿಲಿಯನ್ ವರ್ಷಗಳ ಹಿಂದೆ ಇದೇ ರೀತಿಯ ಘಟನೆ ಸಂಭವಿಸಿದೆ ಮತ್ತು ಡೈನೋಸರ್ಗಳು ಸತ್ತು ಹೋದವು ಅಂತ ಹೇಳಲಾಗತ್ತೆ. ಆ ಸಮಯದಲ್ಲಿ ಪ್ರಪಂಚದಲ್ಲಿ ಇಂಗಾಲದ ಡೈಆಕ್ಸೈಡ್ ಪ್ರಮಾಣವು ಇದ್ದಕ್ಕಿದ್ದಂತೆ ಎರಡು ಪಟ್ಟು ಹೆಚ್ಚಾಗಿತ್ತು ಅಂತ ಸಂಶೋಧನಾ ಗುಂಪಿನ ಮುಖ್ಯಸ್ಥ ಅಲೆಕ್ಸಾಂಡರ್ ಫಾನ್ಸ್ವರ್ತ್ ಹೇಳಿದ್ದಾರೆ. ಈ ಕಾರಣದಿಂದಾಗಿ ದೇಹವು ಬಿಸಿಯಾಗತ್ತೆ ಮತ್ತು ಜನರು ಸಾಯ್ತಾರೆ. ನಂತರ ಭೂಮಿಯ ಎಲ್ಲ ಖಂಡಗಳು ವಿಲೀನಗೊಂಡು ಪಾಂಗಿಯಾ ಅಲ್ಟಿಮಾ ಎಂಬ ಸೂಪರ್ ಖಂಡವನ್ನ ರೂಪಿಸುತ್ತೆ. ವಿಜ್ಞಾನಿಗಳು ಹೇಳುವಂತೆ ಭೂಮಿಯು ಮೊದಲು ಬಿಸಿಯಾಗತ್ತೆ, ನಂತರ ಒಣಗತ್ತೆ ಮತ್ತು ಅಂತಿಮವಾಗಿ ವಾಸಯೋಗ್ಯವಾಗುವುದಿಲ್ಲ. ಅಲ್ಲದೆ ಜ್ವಾಲಾಮುಖಿಗಳು ಶಾಖವನ್ನ ತಾಳಲಾರದೆ ಸ್ಫೋಟಕಗೊಳ್ಳುತ್ತೆ ಮತ್ತು ಭೂಮಿಯು ಹೆಚ್ಚಿನ ಭಾಗವು ಜ್ವಾಲಾಮುಖಿಯಿಂದ ಆವೃತವಾಗಿರುತ್ತೆ ಅಂತ ಹೇಳಲಾಗ್ತಾ ಇದೆ. ಹಾಗೆ ಅದು ದೊಡ್ಡ ಪ್ರಮಾಣದಲ್ಲಿ ಇಂಗಾಲ ಡೈಆಕ್ಸೈಡ್ ಅನ್ನ ಬಿಡುಗಡೆ ಮಾಡುತ್ತೆ. ಇದರಿಂದಾಗಿ ಜನರು ಉಸಿರಾಡೋಕೆ ಕಷ್ಟಪಡ್ತಾರೆ. ಇದರ ನಂತರ ಕ್ರಮೇಣ ಭೂಮಿ ಮೇಲೆ ಒಂದು ಜೀವಿ ಕೂಡ ಉಳಿಯುವುದಿಲ್ಲ ಅಂತ ವಿಜ್ಞಾನಿಗಳು ಎಚ್ಚರಿಸುತ್ತಾರೆ.